ಮಲ್ಲಿಕ್ರಾನ್ ದರ್ಗಾದ 374ನೇ ಉರುಸ್ ಪ್ರಯುಕ್ತ ಇವತ್ತು ಕಬಡ್ಡಿ ಪಂದ್ಯಾವಳಿ, ನಾಳೆ ಕುಸ್ತಿ ಇದೆ.
देखो भाई का पूरा याद वस्तु यहाँ को बैठो। अभी अभी ಎರಡು ಟೀಮ್ ಬನ್ನಿ.
ಹೋದ ವರ್ಷದಿಂದ ಕಬಡ್ಡಿ ಸ್ಟಾರ್ಟ್ ಆಗಿದೆ.
NGSC ಬೇಗ ಬರ್ಬೇಕು.
ಈ ವರ್ಷ ಭಾಳ ಅದ್ಧೂರಿಯಾಗಿ ಆಗ್ತಾ ಇದೆ.
NGSC ಬೇಗ ಬನ್ನಿ.
ಹೋದ ವರ್ಷ ನಾವು ಬಂದಿರಲಿಲ್ಲ, ಇವತ್ತು ನೋಡ್ತಾ ಇದ್ದೀನಿ. ಭಾಳ ಯುವಕರಲ್ಲಿ ಭಾಳ ಛಲ ಇದೆ. ಇದು ಕಬಡ್ಡಿ ಆಡೋದು ಒಂದು ಮೂಲ ಕಾರಣ ಏನಂದ್ರೆ, ನಮ್ಮ ಯುವಕರು ಭಾಳ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಗಾಂಜಾ ಆಗಲಿ, ಡ್ರಗ್ಸ್ ಆಗಲಿ, ಪ್ರತಿಯೊಂದು ದುಶ್ಚಟ ಏನೇನಿದೆ ಎಲ್ಲದರಲ್ಲೂ ನಮ್ಮ ಯುವಕರು ಹಾಳಾಗ್ತಾ ಇದ್ದಾರೆ. ಮೇನ್ ಆಗಿ ಮೊಬೈಲಿಂದಾನೂ ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಆ ದೃಷ್ಟಿಕೋನದಿಂದ ನಾವು ಈ ಕ್ರೀಡೆ, ಇನ್ನು ಈ ಹಳೆ ಕ್ರೀಡೆ ಇದು, ಈ ಕ್ರೀಡೆಗೆ ಶತಮಾನೋತ್ಸವದಿಂದಾನು ಆಡ್ತಾ ಇದ್ದಾರೆ. ಬಟ್ ಇವಾಗ ಮರೆತು ಬಿಟ್ಟಿದ್ದಾರೆ. ಈಗ ಮತ್ತೆ ಪ್ರಾರಂಭ ಆಗಿದೆ. ಯುವಕರು ಇದನ್ನ ನೋಡಿ ಕ್ರೀಡೆ ಕಡೆ ಗಮನ ಇರಲಿ, ಕ್ರೀಡೆ ಕಡೆ ಗಮನ ಅವ್ರದ್ದು ಹರಡಲಿ ಅಂತ ಹೇಳ್ಬಿಟ್ಟು ನಾವು ಆ ದೃಷ್ಟಿಕೋನದಿಂದ ಆಡಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಯುವಕರಲ್ಲಿ ಮನವಿ, ನಮ್ಮ ಶಿರಾ ತಾಲ್ಲೂಕು ಯುವಕರಲ್ಲಿ ಇಂಥ ಕ್ರೀಡೆಗಳಲ್ಲಿ ಆಸಕ್ತಿ ಹೊಂದಿರಬೇಕು, ಆಡಬೇಕು. ಪ್ರತಿಯೊಂದು ಕ್ರೀಡೆ ಯಾವುದನ್ನ ಇರಲಿ ಸ್ಪೋರ್ಟ್ಸಲ್ಲಿ ಭಾಗವಹಿಸಬೇಕು. ಈ ಸಲ ಬರೇ ಈ ಸ್ಟೇಟ್ ಲೆವೆಲಿಂದ ಬಂದಿದೆ. ನಮ್ಮ ಇಷ್ಟ ಏನಂದರೆ ನೆಕ್ಸ್ಟ್ ಉರುಸ್ಗೆ ನಮ್ಮ ಶಿರಾ ತಾಲೂಕು ಹಳ್ಳಿ ಹಳ್ಳಿಯಿಂದನೂ ಬಂದು ಯುವಕರು ಇದರಲ್ಲಿ ಭಾಗವಹಿಸಬೇಕು ಅಂತ ನನ್ನ ಆಸೆ. ಅದು ಎಲ್ಲ ತಾವು ಯುವಕರು ನೆರವೇರಿಸ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.